ಸಾವಧಾನ್.
ಭಾರತ ಜನನಿಯ ತನುಜಾತೆ, ಜಯ ಹೇ ನಾಡೆ, ಜಯ ಹೇ ರಸರ್ವಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವ ಗಿಳಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮನುತ ವಿದ್ಯಾರಣ್ಯ ಬಸವೇಶ್ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪುನ್ನ ಪಂಪನ ಕುನಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕೈಲ ಕಣ ಜಗಣ ಕೃಷ್ಣ ಶರಾವತಿ ತುಂಗಾ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ.
ಶ್ರೀ ಧರ್ಮಸ್ಥಳ ಹಿರಿಯ ಪ್ರಾಥಮಿಕ ವೇದಿಕೆಯ ಮುಂಭಾಗಕ್ಕೆ ಬರ್ತಾ ಇದ್ದಾರೆ. ಅವರ ಧ್ವಜವಂದನೆಯನ್ನು ಸ್ವೀಕರಿಸಬೇಕಂತೆ. ಎಲ್ಲ ವಿದ್ಯಾರ್ಥಿಗಳು ಚಪ್ಪಾಳೆ ತಟ್ಟಬೇಕು. ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಆದಯ್ಯ ಸ್ವಾಮಿ ಮತ್ತು ಖ್ಯಾತ ವೈದ್ಯರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಶಿವಶರಣಪ್ಪ ಇಟ್ಲಿ ಸರ್ ಅವರು ಕೂಡ ದೈಹಿಕ ಶಿಕ್ಷಣ ಶಿಕ್ಷಕರು ಕ್ರೀಡಾ ಜ್ಯೋತಿಗೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ
ಎಲ್ಲ ಕ್ರೀಡಾಪಟುಗಳು ನಿಮ್ಮ 2024-25ನೇ ಮಸ್ಕಿ ಎ ವಲಯ ಕ್ರೀಡಾಕೂಟದಲ್ಲಿ ನಾವು.
ಹಸಿರೇ ಉಸಿರು, ಎಲ್ಲರೂ ಹಸಿರನ್ನ ಕಾಪಾಡ್ಕೊಳ್ಳೋಣ.
Raider out.
ಡಬಲ್ ಟಚ್. ಈ ಕಡೆ ಗಮನ ಇರ್ಬೇಕು ನಿಮಗ.
ಕ್ರೀಡೆ ಇಲ್ಲದ ಜೀವನ ಕೀಟ ತಿಂದ ಹಣ್ಣಿನ ಹಾಗೆ ಎನ್ನುವ ಹಾಗೆ ಇಂದು ಮಸ್ಕಿ ಎ ವಲಯದ ಕ್ರೀಡಾಕೂಟದಲ್ಲಿ ಭಾಳ ಅತ್ಯುತ್ತಮವಾಗಿ ಇವತ್ತಿನ ದಿನ ಸುಮಾರು 12ಕ್ಕೂ ಹೆಚ್ಚು ಎ ವಲಯದ ಕ್ರೀಡಾಪಟುಗಳು ಶಾಲೆಯಿಂದ ಬಂದು ಭಾಗವಹಿಸಿದ್ದಾರೆ. ಅವರಿಗೆ ಮೊದಲಿಗೆ ಮೊಟ್ಟ ಮೊದಲ ಬಾರಿಗೆ ಆ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ, ದೈಹಿಕ ಶಿಕ್ಷಕರಿಗೂ ಮತ್ತು ಈ ಆಯೋಜನೆಗೆ ಒಳಪಡಿಸಿರ್ತಕ್ಕಂಥ CRPಗಳಿಗೂ ಮತ್ತು ದೈಹಿಕ ಶಿಕ್ಷಣ ಪರಿವೀಕ್ಷಕರಿಗೂ ಕೂಡ ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಕ್ರೀಡೆ ಯಾವಾಗಲೂ ನಮ್ಮ ಮಕ್ಕಳಿಗೆ ಭಾಳಷ್ಟು ಉತ್ತಮವಾಗಿ ಇರ್ತಕ್ಕಂಥದ್ದು. ದೈಹಿಕವಾಗಿ, ಮಾನಸಿಕವಾಗಿ ಸಿದ್ಧವಾಗಲಿಕ್ಕೆ ನಮ್ಮ ಕ್ರೀಡೆಗಳು ಭಾಳ ಮುಖ್ಯ. ಇವತ್ತಿನ ದಿನದಲ್ಲಿ ನಾವು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎರಡು ಕಂಚು ಏನಪ್ಪ ಅಂದರೆ ಪಡಿಬೇಕಾಗಿತ್ತಂದರೆ ದೈಹಿಕ ಶಿಕ್ಷಕರ ಶ್ರಮನೇ ಕಾರಣ. ಇಂಥ ಒಂದು ಹನಿ ಹನಿ ಕೂಡಿದರೆ ಹಳ್ಳ, ಹನಿ ಹನಿ ಕೂಡಿದರೆ ಹಳ್ಳ ಅನ್ನೋ ಹಾಗೆ ನಮ್ಮ ಕ್ರೀಡಾಪಟುಗಳು ಹನಿ ಹನಿ ಥರ ಕೂಡಬೇಕು. ಕೂಡಿದರೆ ಮಾತ್ರ ನಮ್ಮ ಕ್ರೀಡಾಪಟುಗಳು ಹೆಚ್ಚು ಹೆಚ್ಚು ಏನಪ್ಪ ಅಂತಂದರೆ ಭಾಗವಹಿಸಲಿಕ್ಕೆ ಸಾಧ್ಯ. ಇಂಥ ಒಂದು ಕ್ರೀಡಾಪಟುಗಳು ಆಯೋಜನೆ ಮಾಡೋದರಿಂದ ಮಕ್ಕಳಲ್ಲಿ ಕೌಶಲ್ಯ ಅಭಿವೃದ್ಧಿ ಬರುತ್ತೆ ಮತ್ತು ಧೈರ್ಯ ಬರುತ್ತೆ, ಶಕ್ತಿ ಬರುತ್ತೆ ಮತ್ತು ನಾಯಕತ್ವ ಗುಣಗಳು ಬರುತ್ತೆ. ಹೀಗಾಗಿ ನಮ್ಮ ಕ್ರೀಡಾಪಟುಗಳು ಹೆಚ್ಚು ಹೆಚ್ಚು ಭಾಗವಹಿಸಬೇಕು. ಭಾಗವಹಿಸುವುದರ ಜೊತೆಗೆ ನಮ್ಮ ವಲಯ ಮಟ್ಟ ಇರ್ಬೋದು, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ಅಂತಾರಾಜ್ಯ ಮಟ್ಟದಲ್ಲಿ ನಮ್ಮ ಮಸ್ಕಿಯ ಕ್ರೀಡಾಪಟುಗಳು ಭಾಗವಹಿಸಿದ್ದು ಉಂಟು. ಯಾಕಂತಂದರೆ ನಾನು ಕಳೆದ 27 ವರ್ಷಗಳಲ್ಲಿ ಒಂದೇ ಸಂಸ್ಥೆಯಲ್ಲಿ, ಮಲ್ಲಿಕಾರ್ಜುನ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿರುವುದರಿಂದ ಭಾಳಷ್ಟು ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾವೆ. ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಅಮೆಚೂರ್ ಖೋ ಖೋ ಅಸೋಸಿಯೇಷನ್ನಲ್ಲಿ ಈಗಾಗಲೇ ಒಲಿಂಪಿಕ್ಸ್ಗೆ ನಮ್ಮ ಕ್ರೀಡಾಪಟುಗಳು ಏನಪ್ಪ ಅಂದರೆ ಮಸ್ಕಿ ತಾಲೂಕಿನಿಂದ ಭಾಗವಹಿಸಿರುವುದು ನಮ್ಮೆಲ್ಲರಿಗೆ, ದೈಹಿಕ ಶಿಕ್ಷಕರಿಗೂ ಮತ್ತು ಒಂದು ಅಮೆಚೂರ್ ಖೋ ಖೋ ಅಸೋಸಿಯೇಷನ್ಗೂ ಕೂಡ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಮುಖ್ಯವಾಗಿ ನಮಗೆ ಈಗಿನ ಒಂದು ಕಾಲಮಾನದಲ್ಲಿ ಕ್ರೀಡೆಗಳಿಗೆ ಭಾಳಷ್ಟು ಇದೆ, ಮಕ್ಕಳು ಭಾಳಷ್ಟು ಇದೆ. ಅವುಗಳಿಗೆ ನಾವು ಪ್ರೋತ್ಸಾಹ ಮಾಡೋದು ಭಾಳ ಮುಖ್ಯ. ಮುಖ್ಯೋಪಾಧ್ಯಾಯರಾದವರು, CRPಗಳಾದವರು ಅವುಗಳಿಗೆ ಪ್ರೋತ್ಸಾಹ ನೀಡಿ ಇಂಥ ಒಂದು ಆಯೋಜನೆ ಮಾಡೋದರಿಂದ, ಒಂದೇ ಕಡೆ ಆಯೋಜನೆ ಮಾಡೋದರಿಂದ ಭಾಳಷ್ಟು ಕೌಶಲ್ಯ ಅಭಿವೃದ್ಧಿಯಾಗಿರ್ತಕ್ಕಂಥ ಮಕ್ಕಳಲ್ಲಿ ಏನಪ್ಪ ಅಂದರೆ ಬೆಳೆಸಲಿಕ್ಕೆ ಸಾಧ್ಯತೆ ಇದೆ. ಆ ಮಕ್ಕಳಲ್ಲಿ ಇರತಕ್ಕಂಥ ಕೌಶಲ್ಯವನ್ನು ಕೂಡ ನಾವು ಯಾವ ರೀತಿಯಾಗಿದೆ, ಯಾವ ಆಟದಲ್ಲಿ ಅವನು ನುರಿತಿರ್ಬೋದು ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ ಸರ್.
ಅನುಷ್ಠಾನ ಅಧಿಕಾರಿಗಳು.